Hema's cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಹುಳಿ ಆಗಲಿ ಅಥವಾ ತರಕಾರಿ ಸಾಂಬಾರಾಗಲಿ, ಈಗಂತೂ ಅವರೆಕಾಯಿ ಸೀಸನ್ನು, ಅವರೆಕಾಯಿ ಹುಳಿ ಆಗಲಿ ಯಾವುದೇ ಆದ್ರೂ ರುಚಿಯಾಗಿ ಆಗಬೇಕು ಅಂದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಾಂಬಾರು ಪೌಡರು. ಸಾಂಬಾರು ಪೌಡ್ರು ಒಂದು ರುಚಿಯಾಗಿದ್ದರೆ ಆಹಾ, ಅಡುಗೆ ಕೂಡ ರುಚಿಯಾಗತ್ತೆ. ಬನ್ನಿ ಹಾಗಿದ್ರೆ ಇವತ್ತು ಸಾಂಬಾರು ಪೌಡರು ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು ನಾನು ತೋರಿಸುವಂಥ ಅಳತೆನಲ್ಲಿ ನೀವು ಸಾಮಗ್ರಿಗಳನ್ನ ಉಪಯೋಗಿಸಿದ್ರೆ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಪುಡಿನ ನೀವು ಸುಲಭನಾಗಿ ಮನೆಯಲ್ಲೇ ಮಾಡ್ಕೊಂಡು ಬಿಡ್ಬೋದು. ಹಾಗಿದ್ರೆ ತಡ ಯಾಕಲ್ವಾ, ಬನ್ನಿ ಇದಕ್ಕೆ ಏನೇನು ಬೇಕಂತ ನೋಡೋಣ. ನಾನಿಲ್ಲಿ ಸುಮಾರು ಕಾಲು ಕೆ ಜಿಯಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಣಗಿಸಿ ಈ ರೀತಿ ಸಣ್ಣದಾಗಿ ಮುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಹುರಿವಾಗ ಚೆನ್ನಾಗಿ ಹುರಿಬೋದು, ಹಾಗೆಯೇ ಚೆಲ್ಲದೆ ಕೂಡ ನೀಟಾಗಿ ಹುರ್ಕೋಬೋದು. ಹಾಗೆ ಇಲ್ಲಿ ನಾನು ಸುಮಾರು ನೂರೈವತ್ತು ಗ್ರಾಮ್ನಷ್ಟು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ ಎರಡು ಸೇರಿ ನಾನ್ನೂರು ಗ್ರಾಮ್ನಷ್ಟಿದೆ. ನೀವು ಬೇಕಿದ್ದರೆ ಎರಡು ಸಮ ಪ್ರಮಾಣದಲ್ಲಿ ತೊಗೋಬೋದು, ಅಥವಾ ಎರಡನ್ನೂ ಒಂದು ಜ ಈಗ ನಾನು ಏನು ತೋರಿಸಿದ್ದೀನಿ ಆ ಮೆಷರ್ಮೆಂಟಲ್ಲಿ ಕೂಡ ತೊಗೋಬೋದು. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಏನಂದರೆ ಕಲ್ಲರು ಚೆನ್ನಾಗಿ ಬರುತ್ತೆ ಅಂತ. ಇದಕ್ಕೆ ಸುಮಾರು ಇನ್ನೂರು ಗ್ರಾಮ್ನಷ್ಟು ಧನಿಯಾ ಕೂಡ ಬೇಕಾಗತ್ತೆ. ಎಲ್ಲವುದು ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ ಇನ್ನೂರು ಗ್ರಾಮ್ನಷ್ಟು ಬೇಕಾಗುತ್ತೆ. ಉದ್ದಿನಬೇಳೆ ಐವತ್ತು ಗ್ರಾಮ್ನಷ್ಟು, ತೊಗರಿಬೇಳೆ ಐವತ್ತು ಗ್ರಾಮು. ಅಂದರೆ ಇನ್ನೂರು ಗ್ರಾಮ್ ಕಡಲೆಬೇಳೆ, ಉದ್ದಿನಬೇಳೆ ಐವತ್ತು ಗ್ರಾಮು, ತೊಗರಿಬೇಳೆ ಐವತ್ತು ಗ್ರಾಮು. ಜೀರಿಗೆ ನಾನಿಲ್ಲಿ ಇನ್ನೂರು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ. ಅಂದರೆ ಎಲ್ಲವುದು ಸರಿ ಸುಮಾರು ಇಪ್ಪತ್ತು ಗ್ರಾಮ್ನಷ್ಟು. ಹಾಗೆ ಒಂದು ಹಿಡಿಯಷ್ಟು ಕರಿಬೇವನ್ನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅರಿಶಿನದ ಕೊಂಬು ಬೇಕಾಗುತ್ತೆ. ಅರಿಶಿನದ ಕೊಂಬು ಇಲ್ಲ ಅಂದರೆ ಅರಿಶಿನ ಪುಡಿನ ಕೂಡ ನೀವು ಉಪಯೋಗಿಸ್ಕೋಬೋದು. ಹಾಗೆಯೇ ಒಂದು ಸ್ವಲ್ಪ ಚಕ್ಕೆ ಬೇಕಾಗತ್ತೆ. ಜೊತೆಗೆ ಅರ್ಧ ಹೋಳಿನಷ್ಟು ಜಾಕಾಯಿ ಬೇಕು, ತುಂಬ ಬೇಡ. ಜಾಕಾಯಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ ನಿಮಗೆ ಸಾಂಬಾರು ಪೌಡರಲ್ಲಿ. ಹಾಗೆಯೇ ಒಂದು ಕೆ ಜಿಯಷ್ಟು ಪುಡಿಗೆ ಒಂದು ಸುಮಾರು ಐದರಿಂದ ಆರು ಏಲಕ್ಕಿ ಬೇಕಾಗತ್ತೆ. ಜೊತೆಗೆ ಹಿಂಗು, ಪುಡಿ ಹಿಂಗಾದರೂ ಪರವಾಗಿಲ್ಲ ಅಥವಾ ಗಟ್ಟಿ ಹಿಂಗಾದರೂ ಪರವಾಗಿಲ್ಲ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪ್ಯಾನನ್ನು ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿಬೇಕಾಗತ್ತೆ. ಅದನ್ನು ಚೆನ್ನಾಗಿ ಹುರಿಲಿಲ್ಲ ಅಂದರೆ ನೀವು ಸಾರು ಮಾಡಿದಾಗ ಒಂದು ರೀತಿ ಕಾರ್ಚ್ ಕಾರ್ಚ್ ಅನ್ನಿಸ್ಬಿಡುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಹಾಗಂತ ಸೀಸ್ಕೊಳ್ಳೋದು ಕೂಡ ಬೇಡ. ಆಮೇಲೆ ಸಾರಿನ ಪುಡಿ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ ಮೆಣಸಿನ್ಕಾಯಿನ ಬ್ಯಾಚ್ ಬೈ ಬ್ಯಾಚು ಹುರ್ಕೋಬೇಕಾಗತ್ತೆ.
ನಿಮಗೆ ಮೆಣಸಿನ್ಕಾಯಿ ತುಂಬ ಘಾಟ್ ಅನ್ನಿಸ್ತಿದೆ ಹುರಿವಾಗ ಅಂತ ಅಂದರೆ ಇದಕ್ಕೆ ನೀವು ಸ್ವಲ್ಪ ಪ್ರಮಾಣದ ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಕೂಡ ಹುರ್ಕೋಬೋದು. ಪುಡಿ ಉಪ್ಪನ್ನ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರಿದ್ರೆ ನಿಮಗೆ ಘಾಟು ಪ್ರಮಾಣ ಕಮ್ಮಿ ಆಗುತ್ತೆ. ಈಗ ನೋಡಿ, ನಾನು ಕೆಂಪು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಯಿತು. ಈಗ ಬ್ಯಾಡಗೆ ಮೆಣಸಿನ್ಕಾಯಿ ಕೂಡ ಅದೇ ರೀತಿ ಹುರ್ಕೋತಾ ಇದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನೀವು ಬೇಕಿದ್ದರೆ ಇನ್ನೂರು ಗ್ರಾಮ್ನಷ್ಟು ಬ್ಯಾಡಗೆ ಮೆಣಸಿನ್ಕಾಯಿ, ಇನ್ನೂರು ಗ್ರಾಮ್ನಷ್ಟು ಕೆಂಪು ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಪ್ರಮಾಣ ಜಾಸ್ತಿ ತೊಗೊಂಡಿರೋದು ಏನು ಅಂದರೆ ಕಲ್ಲರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೀವು ನಿಮಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ನಿಮ್ಮ ಖಾರಕ್ಕನುಗುಣವಾಗಿ ನೀವು ಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಮೆಣಸಿನ್ಕಾಯಿ ಹುರಿದಿದ್ದಾದಮೇಲೆ ಧನಿಯಾನ ಹುರ್ಕೋಬೇಕಾಗತ್ತೆ. ಧನಿಯಾನೇನು ತುಂಬ ಹುರಿಯೋದು ಬೇಕಾಗಿಲ್ಲ. ನೀವು ಕೈನಲ್ಲಿ ಅದನ್ನು ಮುಟ್ಟಿ ನೋಡಿದ್ರೆ ನಿಮಗೆ ಅದರದ್ದು ಬಿಸಿ ತಾಕಬೇಕು, ಅಷ್ಟು ಹುರಿದ್ರೆ ಸಾಕು. ತುಂಬ ಹುರ್ಕೊಳ್ಳೋದು ಬೇಡ, ಆಮೇಲೆ ಸೀದಂಗಾಗ್ಬಿಡುತ್ತೆ, ಪುಡಿ ಕೂಡ ನಿಮಗೆ ಕಹಿ ಬಂದ್ಬಿಡುತ್ತೆ. ಈಗ ನೋಡಿ, ನಾನು ಮುಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಆದರೆ ನಿಮಗೆ ಧನಿಯಾ ಸಾಕಾಗತ್ತೆ. ಹಾಗೆ ಧನಿಯಾ ಹುರಿದ್ಮೇಲೆ ನಾನಿಲ್ಲಿ ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ ಜೊತೆಗೇ ನಾನಿಲ್ಲಿ ಚಕ್ಕೆ, ಲ ಇದು ಏಲಕ್ಕಿನ ಕೂಡ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಹಾಗೆ ಜಾಕಾಯಿನೂ ಕೂಡ ಎಲ್ಲದನ್ನು ಸ್ವಲ್ಪ ಮುರಿದ್ಬಿಟ್ಟು ಹಾಕಿ ಹುರ್ಕೋತಾ ಇದ್ದೀನಿ. ಆಗ ನಿಮಗೆ ಪುಡಿ ಮಾಡಿದಾಗ ಚೆನ್ನಾಗಿ ಪುಡಿ ಕೂಡ ಆಗುತ್ತೆ. ನೆನಪಿರಲಿ, ಎಲ್ಲದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಕಡಲೆಬೇಳೆ ಒಂದು ಅರ್ಧ ಪ್ರಮಾಣದಷ್ಟು ಆಗಿದೆ ಅಂತ ಅನ್ನಿಸ್ದಾಗ ನೀವು ಇದಕ್ಕೆ ಉದ್ದಿನಬೇಳೆ ಹಾಗೆ ತೊಗರಿಬೇಳೆನ ಕೂಡ ಸೇರಿಸ್ಕೊಂಡು ಹುರ್ಕೋಬೋದು. ಈ ರೀತಿ ಹುರ್ಕೊಳ್ಳೋದ್ರಿಂದ ಒಂದು ಏನಂದರೆ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆಯೇ ಎಲ್ಲದನ್ನು ಕರೆಕ್ಟಾಗಿ ಹುರ್ಕೋಬೋದು. ಅದು ಒಂದು ಎರಡು ನಿಮಿಷ ಹುರಿತಾ ಇದ್ದಂಗೆ ನಾನಿಲ್ಲಿ ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಕಡಲೆಬೇಳೆ ಉದ್ದಿನಬೇಳೆದು ಬಿಸಿ ಏನಿದೆ ಅದರಲ್ಲೇ ನಿಮಗೆ ಕರಿಬೇವು ಕೂಡ ಗರ್ಗರಿಯಾಗಿ ಆಗೋಗ್ಬಿಡುತ್ತೆ. ಈ ಪುಡಿನ ನೀವು ಮಾಡಿಟ್ಕೊಂಡ್ರೆ ಈಗ ಒಂದು ಮೂರು ಜನ ಇದ್ದೀರಾ ಅಂತ ಅಂದ್ಕೊಳ್ಳಿ, ನಿಮಗೆ ಸುಮಾರೊಂದು ಮೂರರಿಂದ ನಾಲ್ಕು ತಿಂಗಳಿಗಾಗುವಷ್ಟು ನೀವು ಪುಡಿನ ಮಾಡ್ಕೊಂಡು ಬಿಡ್ಬೋದು. ಹಾಗೆಯೇ ನೋಡಿ, ಇಲ್ಲಿ ನಾನು ಒಂದೊಂದೇ ಇಂಗ್ರೀಡಿಯೆಂಟ್ನ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಮೆಂತ್ಯ ಹಾಕ್ಕೊಂಡೆ, ಈಗ ಮೆಣಸನ್ನ ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದೆಲ್ಲದು ಹುರಿಯೋ ಅಷ್ಟರಲ್ಲಿ ಕಡಲೆಬೇಳೆ ಕೂಡ ಕೆಂಪಿಗೆ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ, ಹಾಗೆ ಉದ್ದಿನಬೇಳೆ ಕೂಡ. ಮತ್ತು ಮೆಂತ್ಯ ಎಲ್ಲ ಬೇಗ ಆಗೋದ್ರಿಂದ ನಾನು ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ, ಮುಂಚೆನೇ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಈಗ ನಾನಿಲ್ಲಿ ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಈ ಬಿಸಿಗೆನೇ ಗಸಗಸೆ ಫ್ರೈ ಆಗಿಬಿಡುತ್ತೆ, ತುಂಬ ಏನು ಅದು ಕೂಡ ಹುರಿಯೋ ಅವಶ್ಯಕತೆ ಏನಿಲ್ಲ. ಈಗ ನೋಡಿ, ನೀವೇ ನೋಡ್ತಾ ಇರ್ಬೋದು, ಕರಿಬೇವು ಕೂಡ ಗರ್ಗರಿಯಾಗಿದೆ, ಕಡಲೆಬೇಳೆ ಉದ್ದಿನಬೇಳೆ ಕೂಡ ಸರಿಯಾದ ಪ್ರಮಾಣದಲ್ಲಿ ಫ್ರೈ ಆದಂಗಾಗಿದೆ. ಈಗ ಇದನ್ನೆಲ್ಲ ಎತ್ತಿಟ್ಕೊಂಡು ಮಿಕ್ಕಿದ ಪದಾರ್ಥಗಳು ಏನೇನಿದೆ ಅದನ್ನು ಹುರ್ಕೊಳ್ಳೋಣ. ಸುಮಾರು ಜನ ಏನಂದರೆ ಇದಕ್ಕೆ ಅಕ್ಕಿನ ಸೇರಿಸ್ಕೋತಾರೆ. ಅಕ್ಕಿನ ಸೇರಿಸೋದ್ರಿಂದ ಏನಂದರೆ ಸಾರೇನೋ ಗಟ್ಟಿ ಬರುತ್ತೆ, ಇಲ್ಲ ಅಂತ ಏನಿಲ್ಲ, ಆದರೆ ನಿಮಗೆ ಆ ಸಾಂಬಾರಿನ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ.
ಮತ್ತು ಉದ್ದಿನಬೇಳೆ ಕೂಡ ಜಾಸ್ತಿ ಸೇರಿಸ್ಕೊಳ್ಳೋಕ್ಕಾಗಬೇಡಿ. ಉದ್ದಿನಬೇಳೆ ಸೇರಿಸಿದಾಗ ಏನಂದರೆ ನಿಮಗೆ ಒಂದು ರೀತಿ ಸಾರು ಲೋಳೆ ಬಂದಂಗೆ ಆಗಿಬಿಡುತ್ತೆ. ಈಗ ನೋಡಿ, ನಾನಿಲ್ಲಿ ಸಾಸಿವೆನ ಹುರ್ಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಇದ್ದಂಗೆ ತೆಗೆದುಬಿಡಿ, ತುಂಬ ಹುರ್ಕೊಳ್ಳೋಕೆ ಹೋಗಬೇಡಿ. ಸಾಸಿವೆ ತುಂಬ ಹುರಿದು ಸೀದೋಗ್ಬಿಟ್ರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸಾಸಿವೆನ ಹುರ್ಕೋಬೇಕು. ಈಗ ಜೀರಿಗೆನ ಹುರ್ಕೊಳ್ಳೋಣ. ಸುಮಾರು ಜನ ಸುಮಾರು ರೀತಿ ಜೀರಿಗೆಗಳನ್ನ ಹಾಕ್ಕೋತಾರೆ. ಅಂದರೆ ಕೆಲವ್ರಿಗೆ ಜೀರಿಗೆ ಫ್ಲೇವರ್ ಜಾಸ್ತಿ ಬೇಕಿದ್ದವರು ಜಾಸ್ತಿ ಹಾಕ್ಕೋತಾರೆ, ಕೆಲವರು ಇಷ್ಟೊಂದು ಬಳಸಲ್ಲ. ಆದರೆ ನಾನಿವತ್ತು ನಿಮಗೆ ಏನು ಮೆಷರ್ಮೆಂಟ್ ತೋರಿಸಿದ್ದೀನಿ ಇದು ಕರೆಕ್ಟಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಜೀರಿಗೆನೂ ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗೆ ಹುರ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹುರಿದಿದ್ದಾಗಿದೆ. ಇದನ್ನು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರನೇ ನಾವು ಇಲ್ಲ ಮಿಕ್ಸಿಗೆ ಹಾಕ್ಕೋಬೇಕು ಅಥವಾ ಮಿಷಿನಲ್ಲಿ ಕೂಡ ಪೌಡ್ರ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಲಾಸ್ಟಲ್ಲಿ ಹಿಂಗು ಹಾಗೆ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಮಿಲ್ಲಲ್ಲಿ ಕೊಟ್ಟು ಪುಡಿ ಮಾಡಿಸೋದಿದ್ರೆ ಇದರೊಟ್ಟಿಗೆ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಪೌಡ್ರ್ ಮಾಡ್ಕೊಂಡಿದ್ದ ತಕ್ಷಣ ಏನಂದರೆ ಆ ಬಿಸಿ ತುಂಬ ಇರೋದ್ರಿಂದ ತಕ್ಷಣ ಅದನ್ನು ಒಂದು ಪೇಪರ್ ಮೇಲೆ ಹರಡ್ಬಿಟ್ಟು ಹಾರಾಕ್ಬಿಡಬೇಕು. ನಂತರ ಜರಡಿ ಇಟ್ಕೋಬೇಕು. ಬಿಸಿದನ್ನು ಹಾಗೆ ಬಾಕ್ಸ್ಗೆ ಹಾಕಿಟ್ಟು ನಂತರ ಯಾವಾಗಲಾದರೂ ಜರಡಿ ಆಡ್ಕೊಳ್ಳೋಣ ಅಂದರೆ ಆ ಬಿಸಿಗೆ ಸಾರಿನ ಪೌಡರು ಕಪ್ಪಗಾಗೋ ಚಾನ್ಸಸ್ ಇರುತ್ತೆ ನೀವು ಮಿಲ್ಲಲ್ಲಿ ಏನಾದರೂ ಇದನ್ನು ಪೌಡ್ರ್ ಮಾಡಿಸಿದ್ರೆ. ಹಾಗಾಗಿ ಹುಷಾರಾಗಿ ಅದನ್ನು ತಂದಿದ ತಕ್ಷಣ ನೀವು ಚೆನ್ನಾಗಿ ಇದನ್ನು ಆರಿಸ್ಕೊಂಡು ನಂತರ ಜರಡಿ ಆಡ್ಕೋಬೇಕಾಗತ್ತೆ. ಇಲ್ಲ ನಾವು ಮನೆಯಲ್ಲೇ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋತೀನಿ ಅಂತ ಅಂದರೂ ಕೂಡ ನೀವು ಪೌಡ್ರ್ ಮಾಡ್ಕೊಂಡು ಬಿಡ್ಬೋದು. ನಾನೀಗ ಪೌಡ್ರೆಲ್ಲ ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಆಹಾ ನೋಡಿ, ನನ್ನ ಜರಡೆನೂ ಹಿಡ್ದಿದ್ದಾಗಿದೆ. ಎಷ್ಟು ಕಲರ್ ಚೆನ್ನಾಗಿ ಬಂದಿದೆ ಅಲ್ವಾ? ಈ ರೀತಿ ಕಲರ್ ಆಗಿದ್ದರೆ ಸಾಂಬಾರು ಮಾಡಿದಾಗ್ಲೂ ನೋಡೋಕೆ ಅಟ್ರ್ಯಾಕ್ಟಿವ್ ಆಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮನೆಯಲ್ಲೇ ಬೇಗ ಅಮ್ಮಮ್ಮ ಅಂದರೆ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ನೀವು ಇಷ್ಟು ಪುಡಿನ ಮಾಡ್ಕೊಂಡು ಬಿಡ್ಬೋದು. ಸ್ವಲ್ಪ ಪ್ರಮಾಣ ಅಲ್ವಾ, ನಾನು ಆಗಲೇ ಹೇಳಿದೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಎಷ್ಟು ಪುಡಿ ಆಗುತ್ತೆ ಅಂತ. ನಿಮ್ಮ ಕಣ್ಣು ಮುಂದೆನೇ ಈಗ ತೂಕ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಒಂದು ಕೆ ಜಿ ಇನ್ನೂರು ಗ್ರಾಮ್ನಷ್ಟು ಪುಡಿಯಾಗಿದೆ. ನೀವು ಈ ಸಾಂಬಾರು ಪೌಡರ್ನ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಸಾಂಬಾರು ಮಾಡಿದಾಗ ಅಂತ ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ ಅಲ್ವಾ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ hema's cooking ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ಗೆ ಯಾವುದೇ ರೀತಿ ದುಡ್ಡು ದುಡ್ಡು ಕೂಡ ಖರ್ಚಾಗಲ್ಲ. Thank you.